ವೀಕ್ಷಕರೇ, ಕೃಷಿಕರಿಗೆ ಮತ್ತು ಕೃಷಿ ಆಸಕ್ತರಿಗೋಸ್ಕರವೇ ಇರುವ krushi 360 channel ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ.
ಹೊಸ ರೀತಿಯ ಒಂದು ಕೃಷಿ ಮಾಡೋಣ ಅಂಥೇಳಿ ರಬ್ಬರ್ ತೋಟ, 4 ಎಕರೆ ರಬ್ಬರ್ ತೋಟವನ್ನು ಕಡಿದು ಅಲ್ಲಿ ಹೊಸ ಕೃಷಿಯಾಗಿ ಹೆಬ್ಬೇವನ್ನು ಬೆಳೆದಿದ್ದೇನೆ. ಅದರ ಪ್ರಭಾವ ಎಷ್ಟು ಅಂದರೆ ಇಡೀ ಪ್ರಪಂಚದಲ್ಲಿ hebbevu ಮರದಷ್ಟು ಬೆಳವಣಿಗೆ ಇರುವಂಥ ಮರ ಇಲ್ಲ ಅಂತ ಹೇಳುವಂಥದ್ದನ್ನು ಈಗಾಗಲೇ ವಿಜ್ಞಾನಿಗಳು ಕಂಡುಹಿಡಿದಿದ್ದಾರೆ. ಅದು ಸೆಕೆಂಡು ಸೆಕೆಂಡಿಗೂ ಬೆಳೆಯುವಂಥ ಮರ. ಹಾಗೆ ಈಗಾಗಲೇ ನಾನು hebbevu ಒಂದು 4 ಎಕರೆಯಲ್ಲಿ hebbevu ಮರವನ್ನು ಹಾಕಿ 1000 ಮರದಷ್ಟು ಹಾಕಿದ್ದೇನೆ. 5ನೇ ವರ್ಷಕ್ಕೆ ಈಗ ಅದು ಕಾಲಿಟ್ಟಿದೆ. ಈಗಾಗಲೇ ಕೆಲವು ಮರಗಳು 24 ಇಂಚು 30 ಇಂಚಿನಷ್ಟು ಕೆಲವು ಮರಗಳು ಸುತ್ತಳತೆಯ ಬೆಳವಣಿಗೆ ಆಗಿದೆ. ಕೆಲವು ಮರಗಳು ಒಂದು 12 ಇಂಚಿನಷ್ಟು 16 ಇಂಚಿನಷ್ಟು ಆ ರೀತಿಯಲ್ಲಿ ಇದೆ. ಅದರ ಆರ್ಥಿಕ ತಳಹದಿ ಏನು ಅಂತೇಳಿದರೆ, ಒಂದು hebbevu mara ಒಂದು ವರ್ಷದಲ್ಲಿ 1000 ರೂಪಾಯಿ ಉತ್ಪತ್ತಿ ಕೊಡ್ತದೆ ಅಂತ ಲೆಕ್ಕ. 10 ವರ್ಷದ ಅದರ ಆಯುಷ್ಯ, ಅಥವಾ 10 ವರ್ಷದಲ್ಲಿ ನಾವು ಹೆಬ್ಬೇವನ್ನು ಪ್ಲೈವುಡ್ ಆಗಿ ಉಪಯೋಗ ಮಾಡ್ಬೋದು. ಅದು ಇಲ್ಲ, ನಾವು ಇನ್ನೂ ಅದನ್ನು ಬೆಳೀಲಿಕ್ಕೆ ಬಿಡ್ತೇವೆ ಅಂತೇಳಿದರೆ ಅದನ್ನೇ 15-20 ವರ್ಷ ಆದಾಗ ಅದು ಹಾರ್ಡ್ವುಡ್ ಆಗಿ ಪರಿವರ್ತನೆ ಆಗ್ತದೆ. ಫರ್ನಿಚರಿಗೆ ಅದನ್ನು ಉಪಯೋಗಿಸಿದಾಗ ಇದರಿಂದಲೂ ನಮಗೆ ರೇಟ್ ಜಾಸ್ತಿ ಸಿಗ್ತದೆ. ನನ್ನ ಒಬ್ಬ ಸಂಬಂಧಿಕರು DFO ಇದ್ದರು, ಈಗಲೂ ಇದ್ದಾರೆ, ಅವರು ಸರ್ವೀಸಲ್ಲಿಲ್ಲ. ಅವರು ನನಗೆ ಏಕಕಾಲದಲ್ಲಿ ಇಲಾಖೆಯ ಮುಖಾಂತರ ನರ್ಸರಿಯಿಂದ ನನಗೆ 1000ದಷ್ಟು hebbevu ಮರವನ್ನು ಕೂರಿಸಿಕೊಟ್ರು. ಅದು ಕೇವಲ 3 ರೂಪಾಯಿಗೆ. ಅದು ಇವತ್ತು ಸಹ ಅರಣ್ಯ ಇಲಾಖೆಯವರ ಹತ್ರ ಹೇಳಿದರೆ ಅವರು 3 ರೂಪಾಯಿಗೆ ನಮಗೆ hebbevu ಗಿಡವನ್ನು ತರಿಸಿಕೊಡ್ತಾರೆ. ಹಾಗೆ ನಾನು ಏಕಕಾಲದಲ್ಲಿ ಒಂದು 4 ಎಕರೆಯಷ್ಟು ಹಾಕಿದ್ದೇನೆ. ಆದರೆ ಅಂತರ ನಾನು ಹಾಕಿದ್ದು ಒಂದು ಸ್ವಲ್ಪ ಹತ್ತಿರ ಆಯಿತು. ಒಂದು 12 ಫೀಟಿಗೆ 10 ಫೀಟಿಗೆ ನನ್ನಲ್ಲಿ ಹಾಕಿಸಿದೆ ನಾನು. ಆದರೆ ಅದೊಂದು 15 ಫೀಟ್ನ ಅಂತರ ಇದ್ದರೆ ಬೆಳವಣಿಗೆ ಇನ್ನೂ ಸಹ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಅದು ಬಯಲುಸೀಮೆಯ ಮರ, ವಿಪರೀತ ಗಾಳಿಯನ್ನು ತಡ್ಕೊಳ್ಳೋದಿಲ್ಲ, ಸಾಧಾರಣ ಗಾಳಿ. ಆನಂತರ ವಿಪರೀತ ಮಳೆ ಸಹ ಇರಬಾರದು. ಸಮತಟ್ಟಾದ ಜಾಗದಲ್ಲಿ ಹೆಬ್ಬೇವನ್ನು ಮಾಡಿದರೆ ಅದು ಕೊಳ್ತು ಹೋಗ್ತದೆ ಗಿಡ. ಅದನ್ನು ಆದಷ್ಟು ಸ್ವಲ್ಪ ಇಳಿಜಾರು ಜಾಗ ಆಗಬೇಕು. ಆನಂತರ ಮೇಂಟೆನೆನ್ಸ್ ಅಂದರೆ 2-3 ವರ್ಷ ಅದಕ್ಕೆ ಸ್ವಲ್ಪ ಅಲ್ಪ ಗೊಬ್ಬರ, ಕೃತಕ ಗೊಬ್ಬರವನ್ನು ಕೊಟ್ಟೆ. ಭಾಳ ಚೆನ್ನಾಗಿ ಬಂತು. ಅದು ಎಷ್ಟು ಅಂದರೆ ಒಂದು 2 ವರ್ಷ ನನಗೆ ತುಂಬ ಕಷ್ಟವಾಯಿತು ಅದನ್ನು ಬ್ಯಾಲೆನ್ಸ್ ಮಾಡಲಿಕ್ಕೆ. ಅದು ಅದರ ಬೆಳವಣಿಗೆಯಲ್ಲಿ ಅದಕ್ಕೆ ಸರಿಯಾಗಿ ತಡ್ಕೊಳ್ಳಿಕ್ಕೆ ಆಗದೆ ಮರ ಎಲ್ಲ ಮಾರಲಿಕ್ಕೆ ಶುರುವಾಯಿತು. ನಾನು ಮತ್ತು ಬೇರೆ ಅಡಿಕೆ ಮರದ ಸೀಳುಗಳನ್ನು ಹಾಕಿ ಮರಕ್ಕೆ ಸಪೋರ್ಟ್ ಕಟ್ಟಿ 2 ವರ್ಷ ಕಟ್ಟಬೇಕಾಗಿ ಬಂತು. ಅಂತೂ ಈಗ 2 ವರ್ಷ ಕಳೆದ ನಂತರ ಅದು ಒಳ್ಳೆ ಗಟ್ಟಿಯಾಗಿ ಬೆಳೆದಿದೆ. ಶುರುವಿಗೆ ಅಂದರೆ 2 ವರ್ಷ ಅದು ಭಾಳ ಮೆತ್ತಗಿರ್ತದೆ. ಜೋರು ಗಾಳಿ ಬಂದರೂ ಗೆಲ್ಲುಗಳೆಲ್ಲ ಮುರಿದು ಹೋಗ್ತದೆ. ಈಗ ಹಾಗಲ್ಲ. ಈಗ 5ನೇ ವರ್ಷ, ಈಗ ಚೆನ್ನಾಗಿದೆ, ಗಟ್ಟಿಯಾಗಿ ಬೆಳೆದಿದೆ. ಮತ್ತು ನಾವು ಹತ್ತಿರ ಹತ್ತಿರ ನಟ್ಟದರಿಂದಾಗಿ ಕೊಂಬೆಗಳು ತುಂಬ ಇಲ್ಲ. ಮತ್ತು ಹೆಬ್ಬೇವಲ್ಲಿ ಮತ್ತು ಇನ್ನೊಂದು ವಿಶೇಷ ಅಂದರೆ, ಒಂದು ಮರ ನಟ್ಟಾಗ ಅದು ಎಲ್ಲ ಅಂದರೆ ಬಯಲುಸೀಮೆಯಲ್ಲಿ ನಾನು ನೋಡಿದ್ದೇನೆ. ಈಗ ಹುಣಸೂರು ಕಡೆ, ಹುಣಸೂರು, ಪಿರಿಯಾಪಟ್ಟಣ ಅಲ್ಲೆಲ್ಲ ಅದರ ದೊಡ್ಡ ಪ್ಲಾಂಟೇಶನ್ ಮಾಡಿದ್ದಾರೆ. ಆದರೆ ಅಲ್ಲಿ ಒಳ್ಳೆ ಕೊಂಬೆಗಳು, ಒಳ್ಳೆ ಹಸಿರು ಹಸಿರಾಗಿ ಎಲೆಗಳೆಲ್ಲ ಇದೆ. ಆದರೆ ನಮ್ಮ ಇಲ್ಲಿಯ ಹವಾಗುಣಕ್ಕೆ ಅಷ್ಟು ಉದ್ದದ ಕೊಂಬೆಗಳಾಗಲಿ ಅಷ್ಟು ಸೊಪ್ಪುಗಳಾಗಲಿ ಇಲ್ಲ. ಇದೆಲ್ಲ ನಾವು 10 ವರ್ಷದಲ್ಲಿ ಇದನ್ನು ಕಡಿಬಹುದು. ಕಡಿದ್ರೆ ಆರ್ಥಿಕವಾಗಿ ಸಹ ಅಂದರೆ ನಮಗೆ 10 ವರ್ಷ ನಾವು ತಡ್ಕೊಳ್ಬೇಕಾಗ್ತದೆ. ಉತ್ಪತ್ತಿ ಬರಬೇಕಾದ್ರೆ 10ನೇ ವರ್ಷ ಅಥವಾ 20 ಇಂಚುಕ್ಕಿಂತ ಜಾಸ್ತಿ ಮರ ಬಂದರೆ ಮಧ್ಯೆ ಮಧ್ಯೆ ತೆಗಿಲಿಕ್ಕಾದರೆ ಒಂದು 8 ವರ್ಷ 10 ವರ್ಷದಲ್ಲಿ 8 ವರ್ಷದಲ್ಲಿ ತೆಗಿಬಹುದು. 10 ವರ್ಷದಲ್ಲಿ ಸಹ ಅದು ಒಳ್ಳೆಯ ಬೆಳವಣಿಗೆ ಬಂದ ಮರಗಳನ್ನು ತೆಗೆದು ಮಧ್ಯೆ ಮಧ್ಯೆ ಹಾಗೆ ಅದನ್ನು ಬಿಟ್ಟರೆ ಅದು ಅಲ್ಲಿಗೆ ಬೆಳೆಯಲಿಕ್ಕೆ ಅವಕಾಶ ಆಗ್ತದೆ. ನಂತರ ವಿಶೇಷವಾಗಿ ಮೇಂಟೆನೆನ್ಸ್, ಅದಕ್ಕೆ ನೀರಿನ ಅವಶ್ಯಕತೆ ಇಲ್ಲ. ಗೊಬ್ಬರ ಕೊಡಬೇಕಾಗ್ತದೆ. ಅದು 2 ವರ್ಷ ಕೊಟ್ಟರೆ ಸಾಕು. ಅರಣ್ಯ ಇಲಾಖೆಯವರು ಬೇಡ ಅಂತ ಹೇಳ್ತಾರೆ, ಕೊಡುವ ಅಗತ್ಯ ಇಲ್ಲ ಅಂತ. ಆದರೆ ನಾವು ಸ್ವಲ್ಪ ಗೊಬ್ಬರ ಕೊಟ್ಟರೆ, ಹೆಚ್ಚು ಕೊಡಬೇಕಾಗಿಲ್ಲ, 1/4 kg ಕೊಟ್ಟರೆ ಸಾಕು ವರ್ಷದಲ್ಲಿ, ಒಳ್ಳೆ ಚೆನ್ನಾಗಿ ಬೆಳೀತದೆ. ಇನ್ನು ನನಗೆ ಅದು ಇನ್ನೂ ಸಹ ಅದರದ್ದು ಸಂಪೂರ್ಣ ಉಪಯೋಗ ಆಗಿಲ್ಲ. ಇನ್ನು 5 ವರ್ಷ ನಾನು ಕಾಯಬೇಕಾಗ್ತದೆ. ಈಗ ಕೆ ಜಿಗೆ 11.5 ರೂಪಾಯಿಯಷ್ಟು ಉಂಟು ಅಂತ. ನಾನು ಹಾಕುವಾಗ 10 ರೂಪಾಯಿ ಆಗಿತ್ತು, ಈಗ 11.5 ರೂಪಾಯಿ ಆಗಿದೆ. ಹಾಗೆ ನಾನು ಮಾರಾಟ ಆಗುವಾಗ 12, 14 ಆಗುವಂಥ ಅವಕಾಶಗಳು ಇರ್ಬೋದು.